ಹಾಯ್, ನಮಸ್ಕಾರ, ನಿಮ್ಮ ಹೆಸರು ಹೇಳಿ.
ಶಾಲಿನಿ.
ಹಾ, ಶಾಲಿನಿ ಅವ್ರು ಏನ್ ಮಾಡ್ತಾ ಇದ್ದೀರಾ?
ಶಾಲಿನಿ. ಕುತ್ಕೊಂಡಿದೀನಿ.
ಏ ಕುರಿ ಇಲ್ಲ ಐತ ಗುರು? ಅಲ್ಲಲ್ಲ. ಓಕೆ, ಹೇಳಿ, ನಿಮ್ಗೊಂದು ಪದ ಹೇಳ್ಕೊಡ್ತೀನಿ, ಹೇಳ್ಬೇಕು ಆಯ್ತಾ? ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು, ಇದನ್ನ ಜೋರಾಗಿ ಹೇಳ್ಬೇಕು, ಕೇಳಿಸ್ಕೊಳ್ಳಿ. ಲಪಕ್ ಟಪಕ್ಕು ಬಂದ್ಬಿಟ್ರೆ ಎಲ್ಲ ಓಡಾಗ್ಬಿಟ್ಟು ಈಗ ಬಂದವ್ರು ಇಲ್ಲಿ ಬರ್ರಿ, ಕುತ್ಕೊಳ್ರಿ, ಮಾತಾಡೋಣ. ಯಾರು ಮೀಟರ್ ಐತೆ ಅವ್ರು ಕುತ್ಕೋಬೇಕು, ನೋಡೋಣ. ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು ಹೇಳಿ.
ಬೇರೆದು ಹೇಳ್ಕೊಡಿ ಸ್ವಲ್ಪ ಈಸಿ ಇರೋದು.
ಏ ಅದೇ, ಹಾ, ಎ ಬಿ ಸಿ ಡಿ ಹೇಳ್ಕೊಡ್ತೀನಿ.
ಹಾ, ಅದ್ ನಾನೇ ಹೇಳ್ಕೊಡ್ತೀನಿ.
ಎ ಬಿ ಆ ಮತ್ತೆ ಹೇಳಿ ಹೇಳಿ. ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ ಅಷ್ಟೇ, ಜೋರಾಗಿ ಹೇಳಿ.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಟೋಪಿ ಟೋಪಿ ಜಪಕ್, ಹಾ ಅಷ್ಟೇ, ಜೋರಾಗಿ ಹೇಳಿ.
ಜೋರಾಗಿ ಹೇಳ್ಬೇಕು, ಹೇಳ್ತಾನೆ ಹೇಳ್ಬೇಕಾ ಒಂದ್ಸರಿ ಹೇಳಿ?
ಹಾ ಹೇಳ್ತಾನೆ ಇರ್ಬೇಕು, ಹೇಳ್ತಾನೆ, ಒಂದ್ ಐದು ಸತಿ ಹೇಳಿ ಸಾಕು. ಹಾ ಹೇಳಿ ಹೇಳಿ.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್ ಜಪಕ್.
ಕರೆಕ್ಟ್, ಸೂಪರ್. ಹಾ
ಲಪಕ್ ಟಪಕ್ ಟೋಪಿ ಜಪಕ್.
ಇನ್ನೊಂದು ಟೋಪಿ ಎಲ್ಲಿ ಬಿಟ್ಬಿಟ್ರಿ?
ನೀವು ಟೋಪಿ ತಗೊಂಡ್ ಬಂದ್ ಕೊಡ್ತೀರಾ ಟೋಪಿ ಅಂತ ಹೇಳು ಅಂತ ಅಂದ್ರೆ?
ಹೌದಾ, ಹೇಳಲ್ವಾ?
ಹಾ,
ಇನ್ನೊಂದ್ಸತಿ ಟ್ರೈ ಮಾಡಿ. ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್. ನೋಡಿದ್ರ ಹೆಂಗೆ?
ನೀವೇ ಹೇಳಿದ್ರಲ್ಲ.
ಹಾ ನಾನೇ ಹೇಳ್ದೆ, ಅದಕ್ಕೆ ನೀವ್ ಹೇಳಿ ಅಂತ.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್ ಜಪ್ ಲಪಕ್ ಟಪಕ್ ಟೋಪಿ.
ಕರೆಕ್ಟ್, ಓಕೆ ಬಿಡಿ, ಪರವಾಗಿಲ್ಲ, ಟ್ರೈ ಮಾಡಿದ್ರಿ ಅಲ್ವಾ, ತೊಂದ್ರೆ ಇಲ್ಲ. ಐಸ್ ಕ್ರೀಮ್ ತಿಂತೀರಾ ಉಪ್ಪಿನಕಾಯಿ ತಿಂತೀರಾ ಜಾಸ್ತಿ? ಬನ್ನಿ, ಏ ಬರ್ರಿ, ಏ ಇವ್ರು ಇವ್ರು. ಹಾ ಈಗ ಈ ಬಸ್ ಸ್ಟಾಪ್ ಇಂದ ಆ ಬಸ್ ಸ್ಟಾಪ್, ಈಗ ಈಗ ಚಂದ್ರಾಲೇೌಡ ಬಸ್ ಸ್ಟಾಪ್ ಹೋಗ್ಬಿಡ್ಬೇಕೀಗ. ಏ ಬನ್ರಿ ಮಾತಾಡಿ. ಆಯ್ತು, ಏ ನಿಮ್ಮ ಹೆಸರು ಪ್ಲೀಸ್, ಹಂಗ್ ಮಾಡ್ಬಾರ್ದು, ಹೇಳಿ ಕೂತ್ಕೊಳ್ಳಿ. ನಿಮ್ಮ ಹೆಸರು ಹೇಳಿ.
ಅನುರಾಧ.
ಅನುರಾಧ ಅವ್ರೆ, ಏನ್ ಮಾಡ್ತಾ ಇದ್ದೀರಾ? ಏ ಸುಮ್ಮನೆ ತಮಾಷೆ ರೀ ಇದು.
ಬಿ ಕಾಮ್.
ಇದೇನಿದು ಗನ್ನ ಮೈಕ ಹೇಳಿ?
ಮೈಕು.
ಮೈಕ್ ತಾನೆ, ಮತ್ತೆ ಯಾಕೆ ಓಡ್ತಾರೆ? ಕರೆಕ್ಟ್ ಅಲ್ವಾ? ಹಾ ಹಾ ಅಮ್ಮ, ಸರಿ ಹೇಳಿ, ನೀವೇನ್ ಮಾಡ್ತಾ ಇರೋದು, ಓದ್ತಾ ಇರೋದು?
ಹಾಂ, ಬಿ ಕಾಮ್.
ಬಿಕಮ್ಮ. ಓಕೆ.
ಹಾಂ.
ಲಪಕ್ ಟಪಕ್ ಟೋಪಿ ಡೋ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಅಷ್ಟೇ. ಅದನ್ನ ಜೋರಾಗಿ ಹೇಳಿ.
ಲಪಕ್
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಹಾ ಅಷ್ಟೇ ಹೇಳಿ.
ಲಪಕ್ ಟಪಕ್ ಟೋಪಿ ಟೋಪಿ ಚಪಕ್. ಲಪಕ್ ಟಪಕ್ ಟೋಪಿ ಟೋಪಿ ಚಪಕ್.
ಕರೆಕ್ಟ್.
ಲಪಕ್ ಟಪಕ್ ಟೋಪಿ ಟೋಪಿ ಚಪಕ್.
ಹಾ
ಲಬಕ್ ಟಪಕ್ ಟೋಪಿ ಟೋಪಿ ಚಪಕ್. ಲಬಕ್ ಟಪಕ್ ಟೋಪಿ ಟೋಪಿ ಚಪಕ್. ಸರ್, ಹಾಂ, ಹೇಳಿದೆ.
ಹೇಳಿದ್ರಾ? ಒಂದೆರಡು ಮಿಸ್ ಹೊಡಿತು, ಪರವಾಗಿಲ್ಲ, ಟ್ರೈ ಮಾಡಿದಿರಾ, ಸೂಪರ್, thank you. ಹಾ ಇವ್ರು ಇವ್ರು ಹಾ ಓಕೆ, ಸೂಪರ್. ಹಾಯ್, ನಿಮ್ಮ ಹೆಸರು ಹೇಳಿ.
ಪಲ್ಲವಿ ಸರ್.
ಹಿಂಗಿರ್ಬೇಕ್ರಿ ಯಾವಾಗ್ಲೂ. ಏ ನನ್ ಸರ್ ಅಲ್ಲಪ್ಪ, ನನ್ ಸುನೀಲ್, ನನ್ನ ಹೆಸರು ಕುರಿಬಾಲ್ ಸುನೀಲ್ ಅಂತ ನನ್ನ ಹೆಸರು. ಓಕೆ, ಏನ್ ಮಾಡ್ತಾ ಇದ್ದೀರಾ?
ನೋಡಿದೀವಿ ಸರ್ ಟಿವಿಲಿ.
Thank you.
ನಾನೇ ಬಿ ಎ ಮಾಡ್ತಾ ಇದ್ದೀನಿ ಸರ್, ಫೈನಲ್ ಇಯರ್.
ಹೌದಾ, ಓಕೆ, ಇದನ್ನ ಹೇಳಿ. ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಅಷ್ಟೇ, ಜೋರಾಗಿ ಹೇಳಿ.
ಲಪಟ್ ಟಪಕ್ ಟೋಪಿ ಟೋಪಿ ಚಪಕ್ ಲಪಟ್.
ಜಪಕ್, ಹಾ ಕರೆಕ್ಟ್ ಕರೆಕ್ಟ್, ಓಕೆ ಹೇಳಿ.
ಹಾ, ಚಪಕ್. ಎಷ್ಟು ಸತಿ ಹೇಳ್ಬೇಕು?
ಒಂದ್ ಐದ್ ಸತಿ ಹೇಳಿ ಫಾಸ್ಟಾಗಿ. ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಲಪಟ್ ಟಪಕ್ ಲಪಟ್ ಟಪಕ್ ಟೋಪಿ ಟೋಪಿ ಚಪಕ್ ಲಪಟ್ ಟಪಕ್ ಟೋಪಿ ಟೋಪಿ ಚಪಕ್ ಲಪಕ್ ಟಪಕ್ ಟೋಪಿ ಟೋಪಿ ಲಪಟ್ ಟಪಕ್ ಟೋಪಿ ಟೋಪಿ ಚಪಕ್ ಲಪಟ್ ಟಪಕ್ ಟೋಪಿ ಟೋಪಿ ಚಪಕ್.
ಹಾ ಲವರ್ ಟೋಪಿ ಮಾಡಾಕ್ಬಿಟ್ರು ಕಡೆಗೆ. ಪರವಾಗಿಲ್ಲ, ಟ್ರೈ ಮಾಡಿದಿರಾ, ಸೂಪರ್, ಚೆನ್ನಾಗಿ ಮಾತಾಡಿದ್ದೀರಾ. Okay, thank you ರೀ, thank you ರೀ, thank you brother.
Thank you sir.
ಬನ್ನಿ ಬ್ರದರ್, ನೀವೇ ಎಲ್ಲ ನೀವೇ ಸರಿ. ಏ ಬರ್ರಿ. ಹಾಯ್ ಬ್ರದರ್, ನಿಮ್ಮ ಹೆಸರು ಹೇಳಿ. ಕೇಶವ್. ಏನ್ ಮಾಡ್ತಾ ಇದ್ದೀರಾ?
Final year degree B B A.
B B ಎನಾ? Okay, ನಿಮ್ಗೊಂದು ಹೇಳ್ಕೊಡ್ತೀನಿ, ಟಂಗ್ ಟ್ವಿಸ್ಟರ್ ಇದು, ಆಯ್ತಾ? ನಾಲ್ಗೆ ಶುದ್ಧ ಮಾಡ್ಕೊಳ್ಳೋಂತ ಒಂದು ಪದಗಳು, ಆಯ್ತಾ? ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್. ಅದನ್ನ ಜೋರಾಗಿ ಹೇಳಿ.
ಲಪಕ್ ಟಪಕ್ ಜೋ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ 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 ಟೋಪಿ ಟೋಪಿ ಜಪಕ್.
ಹಾ, ಕರೆಕ್ಟ್, ಜೋರಾಗಿ ಹೇಳಿ. ಸೂಪರ್ ಬ್ರೋ, ಸೂಪರ್. ಅದು ಹಂಗಿರ್ಬೇಕು, ಕೈ ಕೊಡಿ. ಸೂಪರ್, ಚೆನ್ನಾಗಿ ಹೇಳಿದ್ರಿ.